ಬೆಳಗಾವಿಯಲ್ಲಿ ಸಾಕಷ್ಟು ದಿನಗಳಿಂದ ಕಾಯುತ್ತಿದ್ದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಮತದಾನ ನಡೆದಿದೆ. ದೊಡ್ಡ ಪ್ರತಿಷ್ಠೆಯ ಚುನಾವಣೆಯಾಗಿದ್ದ ಇದರಲ್ಲಿ ನೇರವಾಗಿ ಫೈಟ್ ಇದ್ದಿದ್ದೆ ಕಾಂಗ್ರೆಸ್ನ ಸಚಿವ satish jarkiholi ಹಾಗೂ ಬಿಜೆಪಿಯ ramesh katti ನಡುವೆ. ಮತದಾನ ಹಿನ್ನೆಲೆ ಇಬ್ಬರೂ ನಾಯಕರು ಮತಗಟ್ಟೆ ಬಳಿಯೇ ಬಂದು ನಿಂತಿದ್ರು. ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ನಡೆಯಿತು. ಇದರ ಮಧ್ಯೆ ಗಲಾಟೆ, ಕಿರಿಕ್ಗಳು ನಡೆದಿದೆ. ಮತದಾನ ಹಿನ್ನೆಲೆ ಖುದ್ದು ramesh katti ಎಲ್ಲಾ ಮತಗಟ್ಟೆಗೆ ಭೇಟಿ ನೀಡಿದ್ರು. ಇದೇ ವೇಳೆ ದೊಡ್ಡ ಹೈಡ್ರಾಮಾವೇ ನಡೆದಿದೆ. ramesh katti ಹಾಗೂ satish jarkiholi ಬೆಂಬಲಿಗರ ಮಧ್ಯೆ ಬ್ಯಾಲೆಟ್ ಪೇಪರ್ ಹಂಚುತ್ತಿರುವಾಗ ವಾಗ್ವಾದ ನಡೆದಿದೆ. ಮತದಾರರನ್ನ ಎಳೆದು ಎಳೆದು ಎರಡೂ ಕಡೆಯ ಬೆಂಬಲಿಗರು ಬ್ಯಾಲೆಟ್ ಪೇಪರ್ ನೀಡುತ್ತಾ ಕಿರಿಕಾಗಿದೆ. ಇದೇ ವೇಳೆ ramesh katti ಆಗಮಿಸುತ್ತಿದ್ದಂತೆ satish jarkiholi ಪರ ಘೋಷಣೆ ಕೂಗಿದ್ರು. ಇದು ಕತ್ತಿಗೆ ಒಂದು ರೀತಿ ಅವಮಾನ ಆದಂತಾಯ್ತು.
ಹೊರಗಿನವ್ರು ಬರಬಾರದು ಐತಲ್ಲಿ. ಹಾ, ಮತ್ತೆ ಅದನ್ನ ಕೇಳ್ತೀರಿ ನೀವು. ಅದನ್ನ ನಂಬರ್ ಅಲ್ಲ, ನಾವು ಬಂದ್ರೆ ನಾವು ಬಂದದ್ದು. ಮತ್ತೆ ಹೊರಗಿನವ್ರ ತಾಲೂಕ್ನ ಅದನ್ನ ಕೇಳ್ತೀರಿ ನೀವು. ಅದನ್ನ ಕೇಳಬಾರ್ದು ನೀವು. ಅವ್ರನ್ನ ಕೇಳ್ರಿ ಅದು. ಹಾ, ನಿಮ್ ತಾಲೂಕ ನಿಮ್ಗೆ ಒಬ್ರಿಗೆ ಬರ್ದು ಕೊಟ್ಟಾರು, ಬರ್ದು ಕೊಟ್ಟಾರ ನಿಮ್ಗ. ಏನ್ ನಿಮ್ ಸ್ವಂತ ಐತೆ ತಾಲೂಕ? ಎಲ್ಲಾರಿಗೂ ಹಕ್ಕ ಐತೆ.
ಮತ್ತೊಂದು ಕಡೆ ಮತಗಟ್ಟೆಯಲ್ಲಿ ಜೈಕಾರ ಹಾಕಿ ಕಿರಿಕ್ ಮಾಡಿದವರಿಗೆ ಪೊಲೀಸರು ಲಾಠಿ ಬೀಸಿದ್ದಾರೆ. ತುಬಚಿ ಶಿಕ್ಷಣ ಸಂಸ್ಥೆಯ ಮತಗಟ್ಟೆಯಲ್ಲಿ ಕೆಲವರಿಂದ ಕಿರಿಕ್ ನಡೆದಿದೆ. ಮತಗಟ್ಟೆಯಿಂದ ಆಚೆ ಹೋಗದೆ ಕಿರಿಕ್ ಮಾಡ್ತಿದ್ದ ಗ್ಯಾಂಗ್ಗೆ ಲಾಠಿ ರುಚಿ ತೋರಿಸಿ ಪೊಲೀಸರು ಆಚೆಗಟ್ಟಿದ್ದಾರೆ.
ಮತ್ತೊಂದು ಕಡೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೂ ಮತದಾನ ಹಿನ್ನೆಲೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿ ಬೆಂಬಲಿಗರು ಮತ್ತು ರೈತರ ನಡುವೆ ವಾಗ್ವಾದ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮುಂದೆಯೇ ಫ್ಯಾಕ್ಟರಿ ಉಳಿಸಿ ಎಂದು ರೈತರು ಘೋಷಣೆ ಕೂಗಿದ್ದಾರೆ. ಆದರೆ ಚನ್ನರಾಜ್ ಹಟ್ಟಿಹೊಳಿ ಬೆಂಬಲಿಗರು ರೈತರಿಗೆ ಆವಾಜ್ ಹಾಕಿದ್ದಾರೆ. ಈ ವೇಳೆ ರೈತರು ಹಾಗೂ ಹೆಬ್ಬಾಳ್ಕರ್ ಬೆಂಬಲಿಗರ ನಡುವೆ ವಾಗ್ವಾದ ನಡೆದಿದೆ. ವಾಗ್ವಾದ ಹೆಚ್ಚಾಗ್ತಿದ್ದಂತೆ ಚನ್ನರಾಜ್ ಹಟ್ಟಿಹೊಳಿ ಲಕ್ಷ್ಮೀ ಹೆಬ್ಬಾಳ್ಕರ್ನ ಕಳಿಸಿದ್ದಾರೆ.
ಬಾಯ್ ಮಾಡಬೇಡ, ಬಾಯ್ ಯಾಕೆ ಮಾಡ್ತೀಯ? ಸಾವ್ಕಾಸ್ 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 ಮಾತಾಡ, ಸಾವ್ಕಾಸ್.
<laughs> ramesh katti ಹಾಗೂ ಸಚಿವ satish jarkiholi ನಡುವೆ ಮತದಾನದ ಸಮಯದಲ್ಲೇ ಕೌಂಟರ್ ಪ್ರತಿ ಕೌಂಟರ್ ಮಾತಾಗಿತ್ತು. ನಾವೇ ಗೆದ್ದೇ ಗೆಲ್ತೀವಿ ಅಂತ ramesh katti ವಿಶ್ವಾಸದಲ್ಲಿದ್ರು. ಹಾಗೆ ಜಾರಕಿಹೊಳಿ ಕುಟುಂಬದ ವಿರುದ್ಧವೂ ವಾಗ್ದಾಳಿ ನಡೆಸಿದ್ರು. ಇದಕ್ಕೆ ಸೈಲೆಂಟ್ ಆಗಿ ಉತ್ತರ ಕೊಟ್ಟಿದ್ದ satish jarkiholi, ಕತ್ತಿ ಏನೇ ಮಾತಾಡಿದ್ರು ನಾನು ಮಾತಾಡಲ್ಲ ಅಂತ ಮತದಾನದ ಸಮಯದಲ್ಲಿ ಬುದ್ಧಿವಂತಿಕೆಯ ಉತ್ತರ ಕೊಟ್ಟಿದ್ರು.
ಚುನಾವಣೆ ಮೇಲೆ ಜಿದ್ದ ಜಿದ್ದಿಗೆ ಕಬಡ್ಡಿ ಆಡಕತ್ರ ಹೆಂಗೆ ಆಡೋರು? ಜಿದ್ದ ಜಿದ್ದಿನ ಆಡ್ಬೇಕು.
ಮೂವತ್ತು ವರ್ಷ ಕುಸ್ತಿ ಆಡ್ತಿದ್ವಿ ನಾವು, ಬಾಳಿಕಾಯಿ ಕೊಟ್ಟು ಕಳಿಸ್ತಿದ್ರು.
ಹಾ, ಅಲ್ಲ, ಜಗತ್ತ ಹೆಂಗೆ ಹೆಂಗೆ ಬದಲಾಗಿ ಜಗತ್ತು ಹೆಂಗೆ ಬದಲಾಕೈತಿ ಹಂಗೆ ನಾವು ಬದಲಾಗಬೇಕಾಗೈತಿ.
ಈಗ ಕುಸ್ತಿಗೆ ಬಿದ್ದೈತೆ ನೋಡೋಣ.
ಅವ್ರ ವಿಚಾರಗಳು ಆಚಾರಗಳು ಬದಲಾದಾಗ ನಾವು ಸ್ವಾಭಾವಿಕವಾಗಿ ಬದಲಾಗಬೇಕಾಕೈತಿ. ಮತ್ತು ಕುಸ್ತಿ ಇರ್ಬೋದು, ರನ್ನಿಂಗ್ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಎಲ್ಲ ಜಿದ್ದಿ ಜಿದ್ದ ಜಿದ್ದಿನ.
ಸಾಕಷ್ಟು ಜಾರಕಿಹೊಳಿ ಕುಟುಂಬದ ಬಗ್ಗೆ ಹರಿಹಾಯ್ತಿದ್ದೀರಿ ಸರ್ ತಾವು. ಇದನ್ನು ತಮ್ಮ ಮುಂದೆ ಕೂಡ ಮುಂದುವರಿಸ್ತೀರಾ ಸರ್ ಅಥವಾ ಮತ್ತೆ ಇಲ್ಲಿ ಹೊಂದಾಣಿಕೆ ಮಾಡ್ಕೋತೀರಾ?
ಪ್ರಸಂಗ ಮುಂದಿನ ನಿರ್ಮಾಣಗಳು ಅದನ್ನ ಸೂಚಿಸ್ತಾವ. ಆ ಮುಂದಿನ ನಿರ್ಮಾಣ ಹೆಂಗೆ ಬರ್ತಾವ ಆ ಪ್ರಕಾರ ವರ್ತನೆ ಮಾಡ್ತಾರೆ.
ಸರ್, ಇದು ಚುನಾವಣೆ ಬೇಡ ಅಂತ ನಾನು ಹೇಳಿದ್ದೆ, ಬಾಲಚಂದ್ರ ಜಾರಕಿಹೊಳಿ ಅವ್ರು ಏನು ಹೇಳಿದಾರೆ ಸರ್? ನಿಮ್ಮ ನಿಮ್ಮ ಕಡೆ ಮೂರು ಜನರನ್ನು ಕಳಿಸಿದ್ದೆ ನಾನು.
ಅವ್ರು ಸುಳ್ಳು ಹೇಳುವಲ್ಲಿ ಬಹಳ ಪ್ರವೀಣರು.
ಪ್ರತಿಷ್ಠೆ ಏನಿಲ್ಲ ಇದ್ರ ಪ್ರತಿಷ್ಠೆ ಆಗುವಂತ ಏನು ರಾಜಕೀಯ ಚುನಾವಣೆ ಅಷ್ಟೇ. ಆ ದೃಷ್ಟಿಯಿಂದ ನೋಡಬೇಕು ಹೊರತಾಗಿ ವೈಯಕ್ತಿಕ ಪ್ರತಿಷ್ಠೆ ನೋಡುವಂತ ಪ್ರಶ್ನೆ ಉದ್ಭವಿಸುವುದಿಲ್ಲ.
ಪ್ರಸಂಗ ಬಂದಾಗ ಕಾಂಪ್ರಮೈಸ್ ಆಗ್ತೇನೆ ಕೇಳಿದಾಗ ಆಗಿನ ಆಗ ನೋಡೋಣ ಅಂತಂದ್ರು.
ಇದೇನು ಹೊಂದಾಣಿಕೆ ಎಲ್ಲೋ ಮಾತು
ಅಲ್ಲ, ಇಲ್ಲ, ಅದ್ ನೋಡೋಣ, ಅದ್ ಪ್ರಶ್ನೆ ಈಗ ಉದ್ಭವಿಸೋಲ್ಲ. ಚುನಾವಣೆ ಆಗಲಿ ಮೊದಲು.
ಸರ್, ಎಲ್ಲೋ ತಮ್ಮ ಕಾರ್ಯಕರ್ತರ ಬ- ಸಲುವಾಗಿ ಚುನಾವಣೆ ಮಾಡ್ತೀನಿ ಅಂತ ಬ- ಸಾಕಷ್ಟು ಸರ್ತಿ ಹೇಳಿದ್ದೀರಿ ಸರ್.
ಅದ್ ಹೇಳಿದ್ ಈಗ ಅದೇ ಕಾರ್ಯಕರ್ತರಿಗೋಸ್ಕರ ಮಾಡ್ತಾ ಇದೀವಿ. ಇದ್ರಲ್ಲಿ ನಮ್ದೇನು ಸ್ವಾರ್ಥ ಇಲ್ಲ, ಕಾರ್ಯಕರ್ತರ ರಕ್ಷಣೆಗೆ ಮಾಡ್ತಾ ಇದೀವಿ.
ಸರ್, ತಮ್ಮ ಬಗ್ಗೆ ಸಾಕಷ್ಟು ಒಂದು ರೀತಿಯಾದಂಥ ವಾಕ್ ಸಮರವನ್ನು, ವಾಗ್ವಾದವನ್ನು ಇದು ಮಾಡಿರುವಂಥದ್ದು ಸರ್ ramesh katti ಅವರು. ಅವ್ರಿಗೆಲ್ಲ ಏನು ಉತ್ತರ ಕೊಡ್ತಾರೆ? ಜೊಲ್ಲೆಯವರು ತಮ್ಮ ಹೆಗಲ ಮೇಲೆ ಇಟ್ಟು ನಿಮಗೆ ಬಂದು ಕೊಡುವಂಥದ್ದು
ಏನು ಏನು ಅಂತ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಜನ ಉತ್ತರ ಕೊಡ್ತಾರೆ, ನಾ ಏನ್ ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ರಾಜಕೀಯ ರಾಜಕೀಯನೇ ಮಾಡ್ಬೇಕು ಹೊರತಾಗಿ.
ಈ ಚುನಾವಣೆ ಆದ್ಮೇಲೆ ಎಂ ಮಡಿಗೆ ಹೋಗ್ತೀನಿ, ಗೋಕಾಕ್ ಹೋಗ್ತೀನಿ, ಅವ್ರನ್ನ ಹೊರಗೆ ಹಾಕ್ತೀನಿ, ಒದ್ದು ಹೊರಗೆ ಹಾಕ್ತೀನಿ ಅನ್ನೋ ಕೂ- ಮಾತುಗಳನ್ನು ಕೂಡ ಮಾತಾಡಿರುವಂಥದ್ದು.
ಆ ಅದೇನ್ ಮಾಡ, ಈಗ ಅವ್ ಮಾತಾಡ್ತಾನ ನಾ ಮಾತಾಡಕ್ ಆಗೋಲ್ಲ.
ಹಾ,
ramesh katti ಮಾತಾಡಿದ್ರ ನಾ ಮಾತಾಡ್ಲಕ್ಕ ಇನ್ನೊಬ್ರು ಮಾತಾಡಕ್ ಆಗೋಲ್ಲ. ಅದು ಅವ್ರಿಗೇನ ಸೂಟ್ ಆಗೋದು. ಅದು ಒಬ್ಬೊಬ್ಬ ಹೀರೋಗೆ ಒಂದೊಂದು ಡೈಲಾಗ್ ಫೇವ್ರೇಟ್ ಇರ್ತಾವ. ಅವ್ರು ಹೇಳಿದ್ರ ಸೂಟ್ ಕರೆಕ್ಟ್ ಅನಿಸ್ತೈತಿ. ಜನ ಸೀಟು ಹೊಡಿತಾರ, ಚಪ್ಪಾಳೆ ಹೊಡಿತಾರ, ಹಂಗ ಅದು.
ಫಲಿತಾಂಶದ ಮೂಲಕ ಉತ್ತರ ಕೊಡ್ತೀವಿ.
ಜನ ಕೊಡ್ತಾರ, ನಾವಲ್ಲ, ಜನ ಕೊಡ್ತಾರ.